ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇತ್ಯಾದಿ ತತ್ಕರ್ಣಸುಧಾಂ ವಿಧಾಯ ಸ ಭಾರತೀಂ ಭಾವಿಷುಭಾವಗತ್ಯೈ ಪುರಾ ಅನಿಶಾಂ ತದೃದಯಸ್ಥಿತಾಂಘ್ರಿ ಸರೋರುಹೋ ಅಪ್ಯಾಶು ತಿರೋ ಬಭೂವ. ಪ್ರಾತಃ ಸಮುನ್ಮೀಲ್ಯ ತತಃ ಸ ನೇತ್ರ ಚಿತ್ರಾರ್ಣವೇ ಕ್ಲಪ್ತರಿಚಾರವಾಗಾಹಃ ಸ್ವಪ್ನಂ ತಮಗ್ರೀಯ ಸಭಾಸು ಪೌನಃ ಪುಣ್ಯೇನ ಸಮ್ಮೋದವಶಾದಭಾಣೀತ್. ಆಕರ್ಣ್ಯ ತೇನಾಭಿಹಿತಂ ತದಾನೀಂ ವೃತ್ತಾಂತಮೇತದ್ವಿದುಷಾಂ ಸಮಾಜಃ. ಅಂತಸ್ತಥಾನಾಶ್ರುತಪೂರ್ವಭಾವಾತ್ ಸಂದೇಹಮೀಷತ್ಸಹ ಕೌತುಕೇನ. ತತ್ರಾಂತರೇ ಕೋऽಪಿ ನೃಸಿಂಹನೇತು ರಾವೇಶವಾನುತ್ಥಿತ ಊರ್ಧ್ವಬಾಹುಃ. ನನರ್ತ ಸಭ್ರೂಕುಟಿವಿಸ್ಫುಲಿಂಗ ಭೂತ್ಕಾರವದ್ಭೂರಿತರಾಟ್ಟಹಾಸಃ. ವಿಶ್ವೈರ್ಜನೈರ್ವಿಶ್ವಸನೀಯಮೇತತ್ ಸ್ವಪ್ನೋ ಅನ್ಯಥಾ ಕದಾಚನೇತಿ ವ್ಯಾಹೃತ್ಯ ಸರ್ವಾನಪಿ ಚಿತ್ರಸಿಂಧಾವಮಜ್ಜಯತ್ಕಂಟಕಿತಾಕೃತೀತ್ಸ್ನಃ. ತತ್ರೇತ್ಥಂ ಪುರುಷಮುಖೇನ ತದ್ವಾಗ್ರೂಪಂ ಮಧುನೃಹರೆ ಪಿಬನ್ ಶ್ರುತಿಭ್ಯಾಂ ಆನಂದದ್ವಿಜಮಣಿರಾದಗಾತ್ಸ ಭೂಯೋ ಅತ್ಯಂತಂ ತನ್ಮನಸಿ ನಿಜಾಭಿಧಾನಮೇವ. ಆಮೋದಂ ಸುಮಮಜ್ಜರೀವ ಮಹಿತಂ ಪೂರ್ವಕ್ಷಮಾಭೃತ್ತಟೀ ವೇಂದುಂ ಕ್ಷೀರಪಯೋನಿಧಾನಲಹರೀ ವಾಮರ್ತ್ಯಭೂಮಿರುಹಂ ಹೃದ್ಯಂ ಪುಂಡ್ರಲತೇವ ಪಾಂಡುರಮಣಿಃ ಕೈಶ್ಚಿತ್ಯತೋ ವಾಸರೈಃ ಗರ್ಭಂ ಲೋಕಹಿತಾಯ ಸಾ ದ್ವಿಜವಧೂರಾಧತ್ತ ಗಂಗಾಂಬಿಕಾ. ಇತಿ ಶ್ರೀಮದ್ಗದಯಕೋನೇರಿಣಾಕಾರಿತೆ ಜನಾರ್ದನಸೂರಿಣಾ ವಿರಚಿತೆ ಶ್ರೀ ವಿದ್ಯಾಧೀಶವಿಜಯೇ ಮಹಾಕಾವ್ಯೇ ಪ್ರಥಮಃ ಸರ್ಗಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೂ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಕಾವ್ಯದ ಪ್ರಥಮ ಸರ್ಗದ ನಲವತ್ತೆಂಟನೇ ಶ್ಲೋಕದಿಂದ ಐವತ್ನಾಲ್ಕನೆಯ ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ಪುತ್ರೋತ್ಪತ್ತಿ ರೂಪವಾದ ಈ ಶುಭ ವಾರ್ತೆಯನ್ನು ಸೂಚಿಸಿ ಆನಂದಾಚಾರ್ಯರ ಹೃದಯದಲ್ಲಿ ಸದಾ ವಿರಾಜಮಾನನಾದ ಶ್ರೀ ನರಸಿಂಹದೇವರು ಸ್ವಪ್ನದಲ್ಲಿ ತನ್ನ ಎದುರಿಗೆ ತೋರಿಸಿದ ಆ ರೂಪವನ್ನು ಮರೆಮಾಡಿದರು. ಆಮೇಲೆ ಪ್ರಾತಃ ಕಾಲದಲ್ಲಿ ನಿದ್ರೆಯಿಂದ ಎದ್ದು ಆನಂದಾಚಾರ್ಯರು ಬಹುಕಾಲ ಆಶ್ಚರ್ಯವುಳ್ಳವರಾಗಿ ತಮ್ಮ ಆ ಸ್ವಪ್ನ ವೃತ್ತಾಂತವನ್ನು ವಿದ್ವತ್ ಸಭೆಗಳಲ್ಲಿ ಅತ್ಯಂತ ಸಂತೋಷದಿಂದ ಪುನಃ ಪುನಃ ಹೇಳಿದರು.
ಆನಂದಾಚಾರ್ಯರು ವರ್ಣಿಸಿದ ಆ ವೃತ್ತಾಂತವನ್ನು ಕೇಳಿದ ವಿದ್ವಾಂಸರು ಹಿಂದೆ ಎಂದೂ ಕೇಳರಿಯದ ನರಸಿಂಹದೇವರ ದರ್ಶನ ಹಾಗೂ ಪುತ್ರೋತ್ಪತ್ತಿ ಮೊದಲಾದ ಭವಿಷ್ಯ ಸೂಚನೆಗಳಿಂದ ಆಶ್ಚರ್ಯದ ಜೊತೆಗೆ ತುಸು ಸಂದೇಹವುಳ್ಳವರಾದರು. ಆ ಸಮಯದಲ್ಲಿ ನರಸಿಂಹದೇವರ ಆವೇಶದಿಂದ ಕೂಡಿದ ಪುರುಷನೊಬ್ಬನು ತನ್ನ ಎರಡೂ ಬಾಹುಗಳನ್ನು ಮೇಲೆತ್ತಿ ವಿಶೇಷ ಭ್ರೂ ಚಲನೆಯಿಂದ ಕಣ್ಣುಗಳನ್ನು ಕೆಂಪಗೆ ಮಾಡಿ ಸಭಾಮಧ್ಯದಲ್ಲಿ ಅಟ್ಟಹಾಸದಿಂದ ನರ್ತಿಸಿದನು. ಆನಂದಾಚಾರ್ಯರ ಈ ಸ್ವಪ್ನವು ಎಂದಿಗೂ ವ್ಯರ್ಥವಾಗುವುದಿಲ್ಲ, ಇದನ್ನು ನೀವೆಲ್ಲರೂ ನಂಬಿರಿ ಎಂದು ಅಂಗವಿಕ್ಷೇಪ ಮಾಡುತ್ತಾ ಶ್ರೀ ನರಸಿಂಹ ಆವಿಷ್ಟನಾದ ಪುರುಷನು ಎಲ್ಲರನ್ನೂ ಆಶ್ಚರ್ಯ ಸಾಗರದಲ್ಲಿ ಮುಳುಗಿಸಿದನು. ಈ ರೀತಿಯಾಗಿ ನರಸಿಂಹದೇವರಿಂದ ಆವಿಷ್ಟನಾದ ಪುರುಷನಿಂದ ಮಧುಸದೃಶವಾದ ವಚನವನ್ನು ಕೇಳಿ ಆನಂದಾಚಾರ್ಯರು ಅತ್ಯಂತ ಆನಂದಭರಿತರಾದರು. ಕೆಲವೇ ದಿನಗಳಲ್ಲಿ ಆನಂದಾಚಾರ್ಯರ ಪತ್ನಿಯಾದ ಗಂಗಾದೇವಿಯು ಒಂದು ಶುಭದಿನದಲ್ಲಿ ಪುಷ್ಪಗುಚ್ಛವು ಸುಗಂಧವನ್ನು ಧರಿಸುವಂತೆ, ಉದಯಾದ್ರಿಯು ಚಂದ್ರನನ್ನು ಧರಿಸುವಂತೆ, ಕ್ಷೀರಸಮುದ್ರದ ತರಂಗಗಳು ಕಲ್ಪವೃಕ್ಷವನ್ನು ಧರಿಸುವಂತೆ, ಕಬ್ಬು ಮೌಕ್ತಿಕವನ್ನು ಧರಿಸುವಂತೆ ಸಜ್ಜನರ ಹಿತಕ್ಕಾಗಿ ಗರ್ಭವನ್ನು ಧರಿಸಿದಳು. ಇಲ್ಲಿಗೆ ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ಮೊದಲನೆಯ ಸರ್ಗ ಕನ್ನಡ ಭಾವಾನುವಾದವು ಮುಕ್ತಾಯವಾಯಿತು. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.